ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇದೇನಿದು ದಿನ ಬೆಳಗ್ಗೆ ಇದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗು, ಇವ್ರ ಮನೆಗೆ ಅವ್ರು ಹೋಗೋದು, ಅವ್ರ ಮನೆಗೆ ಇವ್ರು ಬರೋದು. ಅದೇನೋ ದೇಶ ದೇಶಗಳ ನಡುವೆ ಮಹಾಯುದ್ಧ ನಡೆದು ಆ ಯುದ್ಧ ಮುಗಿದ ಮೇಲೆ ಎರಡೂ ದೇಶಗಳ ನಡುವೆ ದ್ವಿಪಕ್ಷೀಯ ಮಾತುಕತೆ, ದ್ವಿಪಕ್ಷೀಯ ಒಪ್ಪಂದ ಆಗುತ್ತಲ್ಲ ಅನ್ನೋ ಲೆವೆಲ್ಲಿಗೆ ನಡೀತಾ ಇದೆಯಲ್ಲ, ಇದರ ಹಿಂದಿನ ಗುಟ್ಟೇನು ಗೊತ್ತಾ? ಯಾಕೆ ಎರಡೆರಡು ಬ್ರೇಕ್ಫಾಸ್ಟ್ ಮೀಟಿಂಗ್ ಯಾಕೆ ಮಾಡ್ತಾ ಇದ್ದಾರೆ? ಸಿದ್ದರಾಮಯ್ಯನವ್ರ ಮನೆಗೆ DK Shivakumar ಹೋಗೋದು, DK Shivakumar ಮನೆಗೆ ಸಿದ್ದರಾಮಯ್ಯನವ್ರು ಬರೋದು, ಇಬ್ಬರು ಕೂತ್ಕೊಂಡು ಗಡದ್ದಾಗಿ ತಿನ್ನೋದು. ಯಾಕೆ ಹಿಂಗೆ ಯಾಕೆ ಮಾಡ್ತಾ ಇದ್ದಾರೆ ಅವರು? ಆ ಲೆವೆಲ್ಲಿಗೆ ಹೊಡೆದಾಡ್ಕೊಂಡವ್ರು. ಅಯ್ಯೋ ರಾಮ, ಕೊಟ್ಟ ಮಾತು ಒಬ್ರದ್ದು ಟ್ವೀಟು, ಮತ್ತೊಬ್ರದ್ದು ಅದಕ್ಕೆ ಪ್ರತ್ಯುತ್ತರ. ನಾವು ಕೊಟ್ಟಿರೋ ಮಾತು ಜನರಿಗೆ, 5 ವರ್ಷ ಜನರು ನಮಗೆ ಮ್ಯಾಂಡೇಟ್ ಕೊಟ್ಟಿರೋದು ಅಂತೇಳಿ ಅದಕ್ಕೆ ಉತ್ತರ. ಇಷ್ಟೆಲ್ಲ ನಡೆದ ಮೇಲೆ ಇವ್ರ ಮನೆಗೆ ಅವ್ರು ಹೋಗಿ ಅವ್ರ ಮನೆಗೆ ಇವ್ರು ಬಂದು ಕೂತ್ಕೊಂಡು ತಿಂಡಿ ತಿಂತಾರಲ್ಲ, ಯಾಕೆ? ಏನು ನಡೆದಿದೆ? ಹಿನ್ನೆಲೆಯಲ್ಲಿ ಏನಾಗಿದೆ? ತೆರೆ ಹಿಂದೆ ನಡೆದಿರೋದೇನು? ಹಾಗೂ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಒಳಗೆ ನಡೆದಿದ್ದೇನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಮೊನ್ನೆ DK Shivakumar ಅವ್ರನ್ನ ಕರೆದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರಲ್ಲ, ಅದು ಹೇಳಿದರು ಹೈಕಮಾಂಡ್ ಡೈರೆಕ್ಷನ್ ಕೊಟ್ಟಿದೆ, ವೇಣುಗೋಪಾಲ್ ಫೋನ್ ಮಾಡಿದರು, ಅದಕ್ಕೋಸ್ಕರ ಕರೆದಿದ್ದೀನಿ, ಅದಕ್ಕೋಸ್ಕರ ತಿಂಡಿ ಕೊಟ್ಟಿದ್ದೀನಿ, ಅದನ್ನು ಪೊನ್ನಣ್ಣ ತಂದಿರೋ ತಿಂಡಿನ, ಅವನು ತಂದಿರೋ ತಿಂಡಿನ ನಮ್ಮನೇಲಿ ಕೂತ್ಕೊಂಡು ಇಬ್ಬರು ತಿಂದಿದ್ದೀವಿ ಅಂತೇಳಿ ಹಿಂಗೇ ಹೇಳಿದರು ಸಿದ್ದರಾಮಯ್ಯನವರು, ಡೈರೆಕ್ಟಾಗೇ ಹೇಳಿದರು. ಓ, ಪೊನ್ನಣ್ಣನ ಕತೆ ಯಾರಿಗೂ ಬೇಡ. ಸಿದ್ದರಾಮಯ್ಯನವರು ಕೆಲವೆಲ್ಲ ಸ್ಟೇಟ್ಮೆಂಟ್ ಕೊಡೋದಿದೆಯಲ್ಲ, ಅವರೇನು ಈ ಫಿಲ್ಟ್ರ್ ಇಲ್ಲ ಅಂತಾರಲ್ಲ, ಫಿಲ್ಟರ್ ಲೆಸ್ಸಾಗಿ ಮಾತಾಡ್ಬಿಡ್ತಾರೆ, ಮಧ್ಯದಲ್ಲಿ ಸಿಗಾಕೊಳ್ಳೋರು ಬೇರೆ. ಆ ಪರಿಸ್ಥಿತಿ ಆಗಿತ್ತು. ಸೊ ಅಲ್ಲಿಗೆ ನಾವೇನೋ ಭಾಳ ವಿಶ್ವಾಸದಿಂದ ಪ್ರೀತಿಯಿಂದ ಕರೆದಿದ್ದಲ್ಲಪ್ಪ, ಹೈಕಮಾಂಡ್ ಹೇಳಿದ್ದಕ್ಕೆ ಕರೆದು ತಿಂಡಿ ಕೊಟ್ಟಿದ್ದೀನಿ ಅನ್ನೋ ಲೆವೆಲ್ಲಿಗೆ ಸಿದ್ದರಾಮಯ್ಯನವರು ಹೇಳಿದರು. ಅದ್ರ ಬೆನ್ನಿಗೆ ಇವತ್ತು DK Shivakumar ಅವ್ರ ಮನೆಯಲ್ಲೂ ಅದೇ ರೀತಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು. ಸಿದ್ದರಾಮಯ್ಯನವರು ಬಂದರು, ಏಕಾಂಗಿಯಾಗಿ ಬಂದರು, ಯಾರನ್ನೂ ಜೊತೆ ಕರ್ಕೊಂಡು ಬರಲಿಲ್ಲ, ಯಾರೋ ಸಚಿವರನ್ನ ಅಥವಾ ಶಾಸಕರನ್ನು ಯಾರನ್ನೂ ಜೊತೆ ಕರ್ಕೊಂಡು ಬರಲಿಲ್ಲ ಅವರು. ಯಾಕಂದರೆ ಹೈಕಮಾಂಡ್ ಡೈರೆಕ್ಷನ್ ಹಾಗೇ ಇತ್ತು, ಒಬ್ಬರೇ ಹೋಗಬೇಕು ಅಂತಲೇ ಇತ್ತು. ಶಾಸಕರ ದಂಡನ್ನು, ಸಚಿವರ ದಂಡನ್ನು ಕರೆದುಕೊಂಡು ಹೋಗಬಾರ್ದು ಅಂತ ಇತ್ತು. ಹೀಗಾಗಿ ಅವರು ಒಬ್ಬರೇ ಬಂದರು. ಜೊತೆಗೆ ಬಿಡಿ, ಈಗ ಪೈಲಟ್ಟು, ಎಸ್ಕಾರ್ಟು, ಗನ್ಮನ್ಗಳು, ಸೆಕ್ಯೂರಿಟಿ ಎಲ್ಲ ಇರ್ತಾರೆ, ಅವರು ಇದ್ದೇ ಇರ್ತಾರೆ ಬಿಡಿ. ಈ ಕಡೆ DK Shivakumar ಅವ್ರ ಮನೆಗೆ ಬಂದು ಇಳಿತಾ ಇದ್ದ ಹಾಗೆ DK Suresh ಅವರು ಕಾರಿನ ಬಾಗಿಲು ತೆಗೆದು ಕಾಲಿಗೆ ಬಿದ್ದು ಸ್ವಾಗತಿಸಿದ್ರು, ಶಾಲ್ ಹಾಕಿದ್ರು. ಅಷ್ಟೊತ್ತಿಗೆ DK Shivakumar ಅವರು ಕಾರ್ ಬಾಗಿಲನ್ನು ತೆಗೆದು ಅವರು ಶೇಕ್ ಹ್ಯಾಂಡ್ ಕೊಡ್ಲಿಕ್ಕೆ ಮುಂದೆ ಬಂದರು. ಸಿದ್ದರಾಮಯ್ಯನವರು ಶಾಲ್ ತೆಗಿತಾ ಇದ್ದರು. ಕಡೆಗೆ ಸಿದ್ದರಾಮಯ್ಯನವ್ರನ್ನ ಒಳಗೆ ಕರ್ಕೊಂಡೋದ್ರು. ಮಧ್ಯದಲ್ಲಿ ರಂಗನಾಥ್ ಕೂಡ ಬಂದು ಕಾಲಿಗೆ ಬಿದ್ದರು. ಒಳಗಿಬ್ಬರು ಕೂತ್ಕೊಂಡು, ನಾ ಹೇಳಿದ್ನಲ್ಲ, ಎರಡು ದೇಶಗಳ ಮಧ್ಯೆ ಏನೋ ದ್ವಿಪಕ್ಷೀಯ ಮಾತುಕತೆ ನಡೀತಾ ಇದೆ, ದ್ವಿಪಕ್ಷೀಯ ಒಪ್ಪಂದ ನಡೀತಾ ಇದೆ ಅನ್ನೋ ಲೆವೆಲ್ಗೆ ಫೋರ್ಸ್ ಕೊಟ್ಕೊಂಡು ಮಾತಾಡಿದ್ರು. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಡೈನಿಂಗ್ ಹಾಲಿಗೆ ಹೋದರು. DK Suresh ಹಿಂದ್ಗಡೆ ಇದ್ದರು, ಅವ್ರನ್ನೂ ಕರೆದ್ರು ಸಿದ್ದರಾಮಯ್ಯನವರು. ಆದರೆ DK Shivakumar ಹಾಗೂ ಸಿದ್ದರಾಮಯ್ಯ ಇಬ್ಬರೇ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿದ್ರು. ಸ್ವತಃ DK Shivakumar ಎದ್ದು ನಿಂತು ಸಿದ್ದರಾಮಯ್ಯನವರಿಗೆ ಟಿಶ್ಯೂ ಎಲ್ಲ ತೆಗೆದುಕೊಟ್ರು ಕೈ ಒರೆಸ್ಕೊಳ್ಳಿಕ್ಕೆ. ಅದಾದಮೇಲೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಸ್ಟಾರ್ಟ್ ಆಯಿತು. ಇವಾಗ ಏನಾಯಿತು ಅನ್ನೋದು ಇಂಪಾರ್ಟೆಂಟ್ ನೋಡಿ. ಮೊದಲು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅರೇಂಜ್ ಆಗ್ತಿರೋದು ಯಾಕೆಂದರೆ ಹೈಕಮಾಂಡ್ನ ಕ್ಲಿಯರ್ ಡೈರೆಕ್ಷನ್. ಹೈಕಮಾಂಡ್ ನೀವು ಏನೇ ನಿಮ್ಮ ಬೇಡಿಕೆ ಇದ್ದರೂ ಅದು ಯಾರೇ ಆಗಿರಲಿ, ನಿಮ್ಮ ಬೇಡಿಕೆ ಏನೇ ಇರ್ಬೋದು, ನಿಮ್ಮ ಡಿಮ್ಯಾಂಡ್ ಏನೇ ಇರ್ಬೋದು, ಮೊದಲು ಈ ರೀತಿಯ ಒತ್ತಡ ತಂತ್ರವನ್ನು ಕೈಬಿಡಿ. ಹೈಕಮಾಂಡ್ ಈ ಒತ್ತಡಕ್ಕೆ ಬಗ್ಗಲ್ಲ, ನಾವಿದನ್ನು ಟಾಲರೇಟ್ ಮಾಡಲ್ಲ, ಈ ಮೆಸೇಜ್ನ ಕ್ಲಿಯರಾಗಿ ಕೊಟ್ಟರು. ನೀವೇನೇ ಕೇಳೋದಿದ್ರು ಏನೇ ಹೇಳೋದಿದ್ರು ಒಟ್ಟಾಗಿ ಬನ್ನಿ, ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಆಗ್ತಾ ಇರುವಂಥ ಡ್ಯಾಮೇಜ್ನ ಕಂಟ್ರೋಲ್ ಮಾಡಿ, ಮೊದಲು ಎಲ್ಲವೂ ಸರಿ ಇದೆ ಅನ್ನೋ ಮೆಸೇಜ್ ಕನ್ವೆ ಮಾಡಿ, ಅದಾದ್ರಷ್ಟೇ ಮುಂದಿನ ಮಾತು, ಇಲ್ಲ ಅಂದರೆ ನಮ್ಮ ಹತ್ರ ನೀವು ಬರಲೇಬೇಡಿ, ನಾವು ಮಾತಾಡೋದು ಇಲ್ಲ ಅನ್ನೋ ಲೆವೆಲಿಗೆ ಮೆಸೇಜ್ನ ಕೊಟ್ಟರು. ಹೀಗಾಗಿಯೇ ಅನಿವಾರ್ಯವಾಗಿ ಈ ಕಡೆ ಸಿದ್ದರಾಮಯ್ಯವರು ಕೂಡ ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕು ಅಂತ ಕೇಳಿದ್ರಲ್ಲ, ಸೊ ಅದಾಗಬೇಕಿದ್ರೂ ಈ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು. ಆ ಕಡೆ DK Shivakumar ನನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡಬೇಕು ಅಂತ ಕೇಳ್ತಿದ್ರಲ್ಲ, ಅದಾಗಬೇಕಿದ್ರೂ ಈ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು ಅನ್ನೋ ಮೆಸೇಜ್ ಇತ್ತು. ಹ್ಯಾಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ವರಿಷ್ಠರೇ ಹೇಳಿದರು. ಸ್ವತಃ KC Venugopal phone ಮಾಡಿ ಹೇಳಿದರು. ಮೊದಲು ಸಿದ್ದರಾಮಯ್ಯನವರು DK Shivakumar ಅವ್ರನ್ನ ಬ್ರೇಕ್ಫಾಸ್ಟಿಗೆ ಕರಿಬೇಕು, ಅಲ್ಲಿ ಕೂತು ಒಂದು ಮೆಸೇಜ್ನ ಪಾಸ್ ಮಾಡಬೇಕು, ನಾವಿಬ್ಬರು ಒಗ್ಗಟ್ಟಾಗಿದ್ದೇವೆ ಅನ್ನುವ ಸಂದೇಶ ಕನ್ವೆ ಆಗಬೇಕು. ಅದಾದ ನಂತರ DK Shivakumar ಅವ್ರ ಮನೆಗೆ ಸಿದ್ದರಾಮಯ್ಯನವರು ಬ್ರೇಕ್ಫಾಸ್ಟಿಗೆ ಹೋಗಬೇಕು, ಆಗಲೂ ಕೂಡ ಒಗ್ಗಟ್ಟಿನ ಸಂದೇಶ ಕೊಡಬೇಕು, ಪ್ರತಿಪಕ್ಷಗಳ ವಿರುದ್ಧ ಹೋರಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋ ಮೆಸೇಜ್ನ ಕೊಡಬೇಕು. ಯಾಕಂದರೆ ವಿರೋಧ ಪಕ್ಷ ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ನಾವು ಅವಿಶ್ವಾಸ ನಿರ್ಣಯವನ್ನು ಮಂಡಿಸ್ತೀವಿ ಅಂತ ಹೇಳಿದರು. ಸೊ ಅವಿಶ್ವಾಸ ನಿರ್ಣಯದ ಲೆವೆಲ್ಲಿಗೆ ಹೋಗುತ್ತೆ ಅಂದರೆ ಹಾಗಾದರೆ ಹೈಕಮಾಂಡ್ ವೀಕ್ ಅಂತ ಆಗ್ಬಿಡುತ್ತಲ್ವ. ಹೀಗಾಗಿಯೇ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಈ ಕ್ಲಿಯರ್ ಡೈರೆಕ್ಷನ್ನ ಕೊಟ್ಟಿತ್ತು. ಅದರ ಪ್ರಕಾರ ಇವರೀಗ ತಿಂಡಿ ತಿನ್ನಕ್ಕೆ ಕೂತ್ಕೊಂಡಿದ್ದಾರೆ. ಸೊ ಇವರಿಗೆ ಸಮಯ ಕೊಟ್ಟಿದ್ದಾರೆ, ಅಧಿವೇಶನ ಮುಗಿಯೋವರೆಗೂ ನೀವು ಸಮಯವನ್ನು ತೆಗೆದುಕೊಳ್ಳಿ, ಕಂಪ್ಲೀಟ್ ಈಗ ಏನಾಗಿದೆ ಆ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು, ಒಳ್ಳೆ ಮೆಸೇಜ್ ಹೋಗಬೇಕು, ಕರ್ನಾಟಕದೆಲ್ಲವೂ ಕೂಡ ಸರಿಯಾಗಿದೆ ಅನ್ನೋ ಸಂದೇಶ ಹೋಗಬೇಕು. ಅದಾಯಿತು ಅಂದರೆ ನಾವೇ ಕರಿತೀವಿ ನಿಮ್ಮನ್ನ ಡೆಲ್ಲಿಗೆ ಯಾವಾಗ ಬರಬೇಕು ಅಂತ, ಆವಾಗ ಬನ್ನಿ ಅಂತ. ಹಾಗಾದರೆ ಸಿದ್ದರಾಮಯ್ಯನವರು ಹಾಗೂ DK Shivakumar ಇವತ್ತು ಒಟ್ಟಿಗೆ ಕೂತ್ಕೊಂಡು ಮಾತಾಡಿದ್ದೇನು ಅಂದರೆ, ಅಲ್ಲಿ ಕುರ್ಚಿಗೆ ನೀವು ನನಗೆ ಕೊಡಬೇಕು, ನನಗೆ ಮುಖ್ಯಮಂತ್ರಿ ಪಟ್ಟ ಬಿಟ್ಕೊಡ್ಬೇಕು ಅಂತ ಇವರು ಕೇಳಲಿಲ್ಲ. ಸಚಿವ ಸಂಪುಟ ಪುನರಚನೆ ಮಾಡಬೇಕು, ಈ ರೀತಿ ಗೊಂದಲ ಮೂಡಿಸ್ತಾ ಇದ್ದರೆ ಅದಕ್ಕೆ ಅಡ್ಡಿ ಆಗುತ್ತೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿಲ್ಲ. ಇಬ್ಬರು ಮಾತಾಡಿದ್ದೇನು, ಸೆಷನ್ ಬರ್ತಾ ಇದೆ, ಸೆಷನಲ್ಲಿ ಯಾವ್ಯಾವ ಇಶ್ಯೂ ತಗೋಬೇಕು ಅದನ್ನು ಮಾತಾಡಿದ್ರು. ಮತ್ತು ಕೇಂದ್ರದಲ್ಲಿ ಸಂಸದರ ಸಭೆ ನಡೆಸಬೇಕು, ಕೇಂದ್ರದ ಮುಂದೆ ಯಾವ್ಯಾವ ಬೇಡಿಕೆಗಳನ್ನ ಮುಂದಿಡಬೇಕು, ಯಾವ್ಯಾವ ಇಶ್ಯೂನ ರೈಸ್ ಮಾಡಬೇಕು, ಆ ಇಶ್ಯೂ ಎಲ್ಲ ಅವರಿಬ್ಬರು ಮಾತನಾಡಿದರು. ಅದನ್ನು ಬಿಟ್ಟು ಬೇರೆ ಯಾವ ಸಬ್ಜೆಕ್ಟು ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಪಟ್ಟ ಹಾಗೆ, ಮುಖ್ಯಮಂತ್ರಿ ಕುರ್ಚಿಗೆ ಸಂಬಂಧಪಟ್ಟ ಹಾಗೆ ಏನೂ ಮಾತಾಡಿಲ್ಲ ಅವರು. This is the reality. So ಅಧಿವೇಶನದ ವಿಚಾರ ಹಾಗೂ ದೆಹಲಿಗೆ ಹೋಗಿ ಸಂಸದರ ಸಭೆ ನಡೆಸುವಂಥ ವಿಚಾರ, ಕೇಂದ್ರ ಸರ್ಕಾರದ ಮೇಲೆ ಯಾವ್ಯಾವ ಒತ್ತಡವನ್ನು ಹೇರಬೇಕು, ಯಾವ್ಯಾವ ಬೇಡಿಕೆಗಳನ್ನ ಮುಂದಿಡಬೇಕು, ಇದಷ್ಟಕ್ಕೇ ಇವತ್ತಿನ ಸಭೆ ಸೀಮಿತ ಆಗಿದೆ. ಸೊ ಮುಂದೇನು ಮಾಡಬೇಕು, ನಾವೆಲ್ಲ ಒಂದು ಸಭೆ ಕರೆದು ಮಾತಾಡೋಣ ಅಂತ ಕೂಡ ಇಬ್ಬರು ಮಾತಾಡ್ಕೊಂಡಿದ್ದಾರೆ. ಅಂದರೆ ಹಿರಿಯ ನಾಯಕರೆಲ್ಲ ಕೂತು ಒಂದು ಸಭೆ ಮಾಡುವ ಬಗ್ಗೆ ಕೂಡ ಇಬ್ಬರು ಚರ್ಚೆಯನ್ನು ನಡೆಸಿದ್ದಾರೆ. ಮತ್ತು ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷ ಸಭೆ ನಡೆಸುವ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ. ಅಂದರೆ ಈ ಇಶ್ಯೂರೆಲ್ಲ ರೈಸ್ ಮಾಡೋ ವಿಷಯವಾಗಿ ಅದನ್ನು ಕೂಡ ಮಾತಾಡಿದ್ದಾರೆ ಅನ್ನುವಂಥದ್ದು ಇನ್ಸೈಡ್ ಡೀಟೇಲ್. ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಳಗೇನು ಮಾತಾಡಿದ್ರು ಅಂದರೆ ಇದಿಷ್ಟು ಮಾತಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಉಳಿದಂತೆ ನೋಡಿ, ಈ ಮೀಟಿಂಗ್ಗಳ ಮೂಲಕ ಕರ್ನಾಟಕ ಕಾಂಗ್ರೆಸ್ನಲ್ಲಿ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಗೊಂದಲ ಇಲ್ಲ ಅನ್ನೋ ಸಂದೇಶ ಕೊಟ್ಕೊಂಡು ಹೋಗಿ ವಿರೋಧ ಪಕ್ಷದವ್ರನ್ನ ಅಧಿವೇಶನದಲ್ಲಿ ಎದುರಿಸೋದು ಇವರ ಪ್ಲ್ಯಾನ್. ಯಾಕಂದರೆ ಇಲ್ಲಾಂದರೆ ವಿರೋಧ ಪಕ್ಷದವ್ರು ಇದನ್ನೇ ದೊಡ್ಡ ಇಶ್ಯೂ ಮಾಡ್ತಾರೆ. ನೀವು ಕುರ್ಚಿ ಕಿತ್ತಾಟ ಬಗೆಹರಿಸ್ಕೊಂಡು ಅಧಿವೇಶನಕ್ಕೆ ಬನ್ನಿ ಅಂತ ಕರೆದಿದ್ರು ಅವರು. ಇದೇ ಮಾತನ್ನು ಹೇಳಿದರು BY Vijayendra. ಹೀಗಾಗಿ ಹೈಕಮಾಂಡ್ ಈ ಡೈರೆಕ್ಷನ್ನ ಕೊಡ್ತು. ಮತ್ತು ಈ ಬಹುಮತ ಸಾಬೀತು ಮಾಡುವಂಥ ಅನಿವಾರ್ಯತೆ 140 ಸೀಟ್ ಇರುವಂಥ ಒಂದು ಸರ್ಕಾರಕ್ಕೆ ಬರುತ್ತೆ ಅಂದರೆ ಅದಕ್ಕಿಂತ ನಾಚಿಕೆಗೇಡು ಇನ್ನೇನಿದೆ, ಆ ಪರಿಸ್ಥಿತಿಗೆ ಹೋಗಿದೆಯಾ ಅನ್ನೋ ಸ್ಥಿತಿಗತಿ ಇದೆಯಲ್ಲ, ಆ ಕಾರಣಕ್ಕಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಈ ಡೈರೆಕ್ಷನ್ನ ಕೊಟ್ಟಿದೆ ಅನ್ನುವಂಥದ್ದು. ಸೊ ಹೈಕಮಾಂಡ್ನ ಉದ್ದೇಶ ಏನಿದೆ, ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು ಅನ್ನುವಂಥದ್ದು, ಅದು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳಿಂದ ಸಾಧ್ಯವಾ? ಆಂತರಿಕವಾಗಿ ಇನ್ನೂ ವೈಮನಸ್ಸಿರುವಾಗ ಕೇವಲ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಒಗ್ಗಟ್ಟು ಮೂಡುತ್ತಾ, ಅಥವಾ ಇದು ಕೇವಲ ಒಂದು ಅಲ್ಪ ವಿರಾಮ, ಮುಂದೆ ಪಿಕ್ಚರ್ ಅಭಿ ಬಾಕಿ ಹೈ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.